Rashika Shetty ಮೇಲೆ ಕಸ ಸುರಿದ ಕ್ಯಾಪ್ಟನ್ ಮಾಳು, ಮಧ್ಯ ಪ್ರವೇಶಿಸಿದ ಗಿಲ್ಲಿ ನಟ.
ಬಿಗ್ ಬಾಸ್ ಮನೆ ಕಸ ಅಂದ್ರ ರಾಶಿಕಾಗ ಒಂದ್ ನಿಲ್ಲಪ್ಪಿ, ನಿಲ್ಲ ನಿಲ್ಲ ಏ ನಿಲ್ಲಪ್ಪಿ, ಕಸ ಅಂದ್ರ ಕೊಡ್ತಾರ. ಥೂ ಪೋ ತಗೋಬೇಡಪಿ.
ಥೂ, ಯಾಕೆ ಹಿಂಗ್ ಆಡ್ತಾ ಇದೆ?
ಗಿಲ್ಲಿ, ನೀನ್ ಬಾಯ್ ಮುಚ್ಕೊಂಡ್ ಕುತ್ಕೊಂಡ್. ಥು.
ಏ ಥೂ, ಬುಡತ್ತಾಗೆ.
ಮಾಳುಗೆ ಮೆದುಳೇ ಇಲ್ಲ ಎಂದ ಸುಧಿ, ಯಾರಿಗೆ ಏನ್ ಕೊಡ್ಬೇಕೋ ಗೊತ್ತಿದೆ ಎಂದ ಹಳ್ಳಿ ಹೈದ.
ಬೇಷ್, ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು. ಇನ್ನ
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ಕ್ಯಾಪ್ಟನ್ ತೀರ್ಮಾನಕ್ಕೆ ತೀವ್ರ ಅಸಮಾಧಾನ, ಬೇಕಾಬಿಟ್ಟಿ ನಿರ್ಧಾರಕ್ಕೆ ಹುಚ್ಚು ಹಿಡಿದಿಲ್ಲ ಎಂದ ಮಾಳು.
ಯಾರ್ಯಾರಿಗೆ ಏನೇನು ಕೊಡದಲ್ಲ ಅದ್ ನನಗೆ ಗೊತ್ತು ಐತಿ. ನನಗೇನು ಹುಚ್ಚಿಲ್ಲ ಅಷ್ಟು. ನನ್ನ ಬಗ್ಗೆ ಹೇಳುವಂತ ಅರ್ಹತೆ ಇಲ್ಲ ನಿನಗನ.
ನೀನ್ ನೀನ್ ನೀ ಹೌದೌದು.
ಧನುಷ್ ಕಳೆದ ವಾರ ಕ್ಯಾಪ್ಟನ್ ಆಗಿದ್ರು ಟಾಸ್ಕ್ಗಳೇ ಇಲ್ಲದ ಕಾರಣ ಅವರು ಬಂದಿದ್ದು ಹೋಗಿದ್ದು ಗೊತ್ತೇ ಆಗ್ಲಿಲ್ಲ. ಆದ್ರೆ ಮಾಳು ಕ್ಯಾಪ್ಟನ್ಸಿ ಭಾರ ತೆಗೆದುಕೊಂಡ ಮೇಲೆ ಅವರ ಎದುರು ಹೊಸ ಹೊಸ ಸವಾಲುಗಳು ಬರುತ್ತಲೇ ಇವೆ. ಇದೀಗ ಮಾಳುಗೆ ಮೆದುಳೇ ಇಲ್ಲ ಅಂತನಿಸಿಕೊಳ್ಳುವಂತಾಗಿದೆ. ಹೌದು, ಮನೆಯಲ್ಲಿರುವ ಸದಸ್ಯರ ಪೈಕಿ ಯಾರ ತಲೆಯಲ್ಲಿ ಸಗಣಿ ತುಂಬಿರೋದು, ಯಾರು ಮನೆಯ ಕಸ, ಹೀಗೆ ಆಯ್ಕೆ ಮಾಡುವ ಅವಕಾಶಗಳಿದ್ವು. ಇದರಲ್ಲಿ ಮಾಳು ಆಯ್ಕೆಗೆ ಕಾಕ್ರೋಚ್ ಸುಧಿ ಕೆಂಡಾಮಂಡಲವಾಗಿದ್ದಾರೆ. ಮಾಳು ಮನೆಯ ಕ್ಯಾಪ್ಟನ್ ಅನ್ನೋದನ್ನ ಮರೆತು ಮಾಳುಗೆ ಮೆದುಳೇ ಇಲ್ಲ ಎಂದು ನೇರವಾಗಿ ಹೇಳಿದ್ದಾರೆ.
ಬೇಷ್, ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು. ಇನ್ನ
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ಮಾಳು ಧ್ರುವಂತ ತಲೆಯಲ್ಲಿ ಬರೀ ಸಗಣಿಯೇ ತುಂಬಿಕೊಂಡಿದ್ದಾರೆ ಎಂದು ಹೇಳಿ ಅವರಿಗೆ ಬಕೆಟ್ ತುಂಬಾ ಸಗಣಿಯ ಅಭಿಷೇಕ ಮಾಡಿದ್ರು. ನಂತರ ಬಂದ ಕಾಕ್ರೋಚ್ ಸುಧಿ ಅವರ ಆಯ್ಕೆಯನ್ನ ವಿರೋಧಿಸಿದ್ದಾರೆ. ಧ್ರುವಂತ್ ನಿನ್ನನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾನಲ್ಲ, ಅದಕ್ಕೆ ಅವರ ತಲೆಯಲ್ಲಿ ನಿಜಕ್ಕೂ ಸಗಣಿಯೇ ತುಂಬಿರಬೇಕು ಎಂದು ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸುವ ಮಾಳು, ಯಾರಿಗೆ ಏನ್ ಕೊಡಬೇಕು ಅನ್ನೋದು ನನಗೆ ತಿಳಿದಿದೆ ಎಂದಾಗ, ನಿನ್ನ ಜೊತೆ ಮಾತಾಡೋದೇ ವೇಸ್ಟ್, ಇದು ನಿನಗೆ ಆಟಾನೇ ಅರ್ಥ ಆಗಿಲ್ಲ ಎಂದು ಸುಧಿ ಪ್ರತಿಕ್ರಿಯಿಸುತ್ತಾರೆ.
ಬೇಷ್, ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು. ಇನ್ನ
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ಬೇಕಾಬಿಟ್ಟಿ ನಿರ್ಧಾರ ತೆಗೆದುಕೊಳ್ಳೋಕೆ ತನಗೇನು ಹುಚ್ಚು ಹಿಡಿದಿದ್ಯಾ ಎಂದು ಮಾಳು ಕೇಳಿದ್ದಕ್ಕೆ ಉತ್ತರಿಸುವ ಸುಧಿ, ಹುಚ್ಚು ಹಿಡಿಯೋದಕ್ಕೂ ತಲೆಯಲ್ಲಿ ಮೆದುಳು ಅನ್ನೋದು ಬೇಕು, ನಿನಗೆ ಅದೂ ಇಲ್ಲ ಎಂದಿದ್ದಾರೆ. ಆವಾಗ ಮಾಳು ನನ್ನ ಬಗ್ಗೆ ಹೇಳುವಂತ ಅರ್ಹತೆಯೂ ನಿನಗಿಲ್ಲ ಎಂದು ಸುಧಿಗೆ ಜವಾರಿ ಕ್ಯಾಪ್ಟನ್ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಇನ್ನು ಇತ್ತ ರಾಶಿಕಾ ಕೂಡ ಮಾಳು ವಿರುದ್ಧ ಕೆಂಡಾಮಂಡಲವಾಗಿದ್ದು, ತನ್ನನ್ನ ಬಿಗ್ ಬಾಸ್ ಮನೆಯ ಕಸ ಎಂದು ಹೇಗೆ ಆಯ್ಕೆ ಮಾಡಿದ್ರಿ, ಅದಕ್ಕೆ ಕಾರಣ ನೀಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಾಳು ನಿನಗೆ ಕಸ ಅಂತ ಕೊಟ್ಟಾಯ್ತಲ್ಲ ಎಂದು ಹೇಳಿ ಮಾತು ಮುಗಿಸ್ತಾರೆ. ಆದ್ರೆ ರಾಶಿಕಾ ಥೂ ಅಂತ ಹೇಳಿದ್ದಕ್ಕೆ ಕುಪಿತಗೊಂಡ ಮಾಳು ಥೂ ಫೂ ತಗೋಬೇಡ ಪಿ ಎಂದು ಕೈ ತೋರಿಸಿ ವಾರ್ನ್ ಮಾಡ್ತಾರೆ. ಇತ್ತ ಗಿಲ್ಲಿ ಕೂಡ ರಾಶಿ ಕಾಲೆಳೆಯಲು ಹೋಗಿ ಥೂ ಯಾಕಿಂಗ್ ಆಡ್ತಿದ್ದೀರಾ ಅಂದಾಗ ಮಾಳು ಸಿಟ್ಟನ್ನ ಗಿಲ್ಲಿ ಮೇಲೆ ತಿರುಗಿಸಿದ ರಾಶಿ, ಗಿಲ್ಲಿ ಬಾಯಿ ಮುಚ್ಕೊಂಡು ಕುತ್ಕೋ ಥೂ ಅಂತ ಹೇಳ್ತಾರೆ. ಇತ್ತ ಮತ್ತೆ ಕಿಚಾಯಿಸಿದ ಗಿಲ್ಲಿ, ಹೇ ಥೂ ಬುಡತ್ತಗೆ ಎಂದು ಮತ್ತೆ ರೇಗಿಸಿದ್ದಾರೆ.
ಥೂ ಪೋ ತಗೋಬೇಡಪಿ.
ಥೂ, ಯಾಕೆ ಹಿಂಗ್ ಆಡ್ತಾ ಇದೆ?
ಗಿಲ್ಲಿ, ನೀನ್ ಬಾಯ್ ಮುಚ್ಕೊಂಡ್ ಕುತ್ಕೊಂಡ್. ಥು.
ಏ ಥೂ, ಬುಡತ್ತಾಗೆ.
ಒಟ್ನಲ್ಲಿ ಮಾಳು ಇಲ್ಲಿಯವರೆಗೂ ಮಾತೇ ಆಡಲ್ಲ, ಎಲ್ಲರೊಂದಿಗೆ ಬೆರೆಯುವುದೂ ಇಲ್ಲ ಎಂದೇ ಫೇಮಸ್ ಆದವರು. ಇದೀಗ ಅವರು ಮಾತನಾಡೋದು ಅನಿವಾರ್ಯವಾಗಿದ್ದು, ಕ್ಯಾಪ್ಟನ್ ಆಗಿ ಆಟಗಾರನಾಗಿ ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ತಾರೆ ಅನ್ನೋದು ಕಾದು ನೋಡಬೇಕಿದೆ.
ಬಿಗ್ ಬಾಸ್ ಮನೆ ಕಸ ಅಂದ್ರ ರಾಶಿಕಾಗ ಒಂದ್ ನಿಲ್ಲಪ್ಪಿ, ನಿಲ್ಲ ನಿಲ್ಲ ಏ ನಿಲ್ಲಪ್ಪಿ, ಕಸ ಅಂದ್ರ ಕೊಡ್ತಾರ.
Entertainment bureau, Janashakti news, Bengaluru.